ಯಾರಿಗೋ ಬಿಸ್ನೆಸ್ ಆಗ್ತಾ ಇಲ್ಲ ಅಂತ ನನ್ನ ಹತ್ರ ಬಂದರೆ ಕಂಪ್ನಿಗೆ ಹೋಗಿ ಎಲ್ಲರನ್ನೂ ಒಂದ್ಸಲ ಒಂದು ಕಡೆಯಿಂದ ಟೆಸ್ಟ್ ಮಾಡಿ ನೋಡಿ. ಇವಾಗ ನಿಮಗೆ ಸ್ಕ್ಯಾನ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ, ಯಾಕೆ ಸೂಕ್ಷ್ಮ ವಿದ್ಯೆಗಳು ಗೊತ್ತಿಲ್ಲ ನಿಮಗೆ. ನಾನು ಅದ್ಭುತವಾಗಿ ಸ್ಕ್ಯಾನ್ ಮಾಡ್ತೀನಿ, ನೋಡ್ಬಿಟ್ಟು ನೋಡಪ್ಪ ಇವನ್ನ ಇಟ್ಕೊಳಯ, ಇವನ್ ಕರ್ಕೊಂಬ, ಇವನ್ನ ಇಟ್ಕೊಳಯ, ಇವನ್ ಕರ್ಕೊಂಬ, ಇವ್ರು ಮೂರು ಜನನ ಒಂದು ಕಡೆ ಕೂಡ್ಸು, ಅವ್ರಿಗೇನು ಸಂಬಳ ಕೊಡ್ತಾ ಇದೆ ಇನ್ನೊಂದು ಒಂದು 30% ಎಕ್ಸ್ಟ್ರಾ ಸಂಬಳ ಕೊಡು, ಔಟ್ಪುಟ್ ನೋಡಿ ಹೆಂಗೆ ಬರ್ತದೆ ಅಂತ. ಮಾಡಲಿಲ್ಲ ಕೇಳಯ್ಯ. ಸೊ ಆ ಮೂರು ಜನ ಸೇರಿಸ್ತೀನಿ. ಯಾರು ಅವ್ರು ಮೂರು ಜನ ಅಂದರೆ ಅವರೇ ಬ್ರಹ್ಮ, ವಿಷ್ಣು, ಮಹೇಶ್ವರ. ಇವರು ಮಾಸ್ಟರ್ ಮೈಂಡೆಡ್, ಅವ್ರಿಗೆ ಗೊತ್ತಿಲ್ಲ ಅವ್ರ ಒಳಗಡೆ ಏನಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅದನ್ನು ಐಡೆಂಟಿಫೈ ಮಾಡಿ ಆ ಕೆಲಸ ಮಾಡಿ. ಈಗ ನೋಡಯ್ಯ, ಇವ್ರು ಮೂರು ಜನನ ಕೊಟ್ಬಿಟ್ಟು 30% ಸಂಬಳ ಎಷ್ಟು ಅವ್ರಿಗೆ 30,000, ಇನ್ನೊಂದು 10,000 ಕೊಡು, 40,000 ಕೊಡು, ನಿನಗೆ ಬರಲಿಲ್ಲ ಕೇಳು ನೆಕ್ಸ್ಟ್. ಸೊ ಅದನ್ನು ಮಾಡಿಬಿಟ್ಟಾಗ ಅದ್ಭುತವಾದಂತಹ ಪರಿಣಾಮ ಮತ್ತು ಪ್ರಭಾವ, ಇದು ರಿಸಲ್ಟ್ ಬಂದೇ ಬರ್ತದೆ. ಸೊ ಮಾಸ್ಟರ್ ಮೈಂಡ್ ಅಂದರೆ ಈ ರೂಪದಲ್ಲಿ ನಾವೆಲ್ಲ ಅದನ್ನು ಅರ್ಥೈಸ್ಕೊಳ್ಬೇಕು.